ರಾಜು ತಾಳಿಕೋಟೆ ಅವರ ಆಪ್ತ ಸ್ನೇಹಿತರು ಜೊತೆಗೆ ನಾಟಕಕಾರರಾದಂತಹ ರಾಜಣ್ಣ ಜೇವರ್ಗಿ ಅವರು ದೂರವಾಣಿ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ರಾಜಣ್ಣ ಅವರೇ ನಮಸ್ಕಾರ.
ಸರ್ ನಮಸ್ಕಾರ.
ರಾಜು ತಾಳಿಕೋಟೆ ಅವರ ನಿಧನದ ಸುದ್ದಿ ತಮಗೂ ಈಗಾಗಲೇ ಗೊತ್ತಾಗಿರುತ್ತೆ. ಆಕ್ಚುಲ್ ಆಗಿ ಅವರ ಆರೋಗ್ಯಕ್ಕೆ ಏನಾಗಿತ್ತು, ಹೇಗಿದ್ರು ಅವರು?
ಸರ್ ಅವರು ಚಲೋನೇ ಇದ್ರಿ. ಹಿಂದೊಮ್ಮೆ ಸ್ವಲ್ಪ ಏನಂತಂದ್ರೆ ಅದು ಸ್ಟ್ರೋಕ್ ಆಗಿತ್ತು, ಸ್ವಲ್ಪ ಅದು ಆರಾಮಾಗಿತ್ತು. ಆಮೇಲೆ ಏನಪ್ಪ ಅಂತಂದ್ರೆ ಇದು ಹಾರ್ಟ್ ಆಗಿತ್ತು ಸರ್ ಈಗ. ಹಾಂ, ಭಾಳ ಕಿರಿಯ ವಯಸ್ಸು ರೀ, ಭಾಳ ಒಳ್ಳೆ ರಂಗಭೂಮಿಗಾಗಿ ಭಯಂಕರ ದುಡಿದವರು, ಸಿನಿಮಾ ರಂಗ ಮತ್ತು ರಂಗಭೂಮಿ. ಹ್ಞೂ ಸರ್, ಅದು ಭಾಳಷ್ಟು ದುಡಿದವರು. ಹಿಂಗೆ ಆಗಬಾರ್ದಾಗಿತ್ತು ಸರ್. ಅದಕ್ಕೆ ವಯಸ್ಸೇನೋ ಒಂದು 60 ಲೆಕ್ಕ ರೀ.
ಹಾಂ,
ಆಗಬಾರ್ದಾಗಿತ್ತು ಸರ್ ಈ ರೀತಿಯಾಗಿ.
ಎಷ್ಟು ವರ್ಷದಿಂದ ನೀವು ಅವರು ಆಪ್ತ ಸ್ನೇಹಿತರು ರಾಜಣ್ಣ ಅವರೇ?
ಭಾಳ ವರ್ಷ ಸರ್ ನಾವು ಸ್ನೇಹಿತರು ಮತ್ತು ಕೋ ಬ್ರದರ್ ಸರ್. ಹಾಂ, ಹಿಂಗೆ ಭಾಳ ಭಾಳ ದಿನಗಳಿಂದ ಅವರು ನಾವು ಆಪ್ತರು ಸರ್.
ಯಾವತ್ತು ಅವರು ಉಡುಪಿಗೆ ಮಣಿಪಾಲಕ್ಕೆ ತೆರಳಿದ್ದು?
ಈಗ
ಈಗ ಶೂಟಿಂಗ್ನಲ್ಲಿ ಭಾಗಿಯಾಗಿದ್ರು ಅನ್ನೋ ಮಾಹಿತಿ ಸಿಗ್ತಾ ಇದೆಯಲ್ಲ.
ಹೌದು ಸರ್, ಹೌದು ಸರ್. ಅಲ್ಲಿ ಶೂಟಿಂಗ್ನಲ್ಲಿ ಭಾಗಿಯಾದಾಗ ಅಲ್ಲಿ ಹೃದಯಾಘಾತ ಆಗಿರೋದು ಸರ್. ಅಲ್ಲಿ ಶೂಟಿಂಗ್ನಲ್ಲಿದ್ದಾಗ ಹೃದಯಾಘಾತ ಆಗಿದೆ ಸರ್.
ಓಕೆ.
ಹ್ಞೂ ಸರ್, ಹ್ಞೂ ಸರ್. ಅದು ಈ ರೀತಿ ಆಗಬಾರ್ದಾಗಿತ್ತು ಸರ್. ಭಾಳ ಇನ್ನೂ ಏನೇನೋ ಆಗ್ಬೋದಾಗಿತ್ತು. ಏನಂದ್ರೆ ಈಗ ರಂಗಾಯಣದ ನಿರ್ದೇಶಕರಾಗಿದ್ದರು ಧಾರವಾಡದಲ್ಲಿ.